ಬ್ರಹ್ಮಾವರನಗರ ಮಧ್ಯಭಾಗದಲ್ಲಿರುವ ಬ್ರಹ್ಮಾವರ ಆಕಾಶವಾಣಿ ಮರುಪ್ರಸಾರ ಕೇಂದ್ರದ ಇಪ್ಪತ್ಮೂರು ಎಕರೆ ಜಾಗದಲ್ಲಿ ಕಲುಷಿತ ನೀರು ಮತ್ತು ರಸ್ತೆ ಇಕ್ಕೆಲಗಳಲ್ಲಿ ತ್ಯಾಜ್ಯವನ್ನು ಎಸೆದು ಹೋಗುತ್ತಿರುವ ಬಗ್ಗೆ ಅನೇಕ ದೂರುಗಳು ಬಂದ ಕಾರಣ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಈ ಪರಿಸರದಲ್ಲಿ ಅನೇಕ ಮನೆಗಳಿದ್ದು ಕೊಳಚೆ ನೀರು ತುಂಬಿ ಹೋಗಿರುವುದರಿಂದ ಸಾಂಕ್ರಾಮಿಕ ರೋಗದ ಭೀತಿಯ ಭಯವನ್ನು ಹುಟ್ಟಿಸ್ತಾ ಇದೆ. ಮರುಪ್ರಸಾರ ಕೇಂದ್ರದ ಪಕ್ಕದ ಕಾಂಪೌಂಡ್ ಕುಸಿದು ಬಿದ್ದ ಕಾರಣ ಎಲ್ಲ ಕಡೆ ಕಲುಷಿತ ನೀರು ಶೇಖರಣೆಗೊಂಡು ಇಲ್ಲಿನ ನೂರಾರು ಮನೆಗಳ ವಸತಿ ಮಾಡುವ ಜನರಿಗೆ ತೊಂದರೆಯಾಗಿದೆ. ಇದರಿಂದ ಜನಸಂಚಾರಕ್ಕೂ ಅಡ್ಡಿಯಾಗಿದೆ. ಮರುಪ್ರಸಾರ ಕೇಂದ್ರಕ್ಕೆ ಅಷ್ಟು ಜಾಗದ ಉಪಯೋಗ ಇಲ್ಲದಿರುವುದರಿಂದ ಸಾರ್ವಜನಿಕ ಹಿತಾಸಕ್ತಿಯ ಅನುಕೂಲತೆಗೆ ರಸ್ತೆ ಅಗಲೀಕರಣ ಮತ್ತು ಸ್ವಚ್ಛತಾ ಕಾರ್ಯ ಮಾಡಬೇಕಾಗಿದೆ.
ಅಲ್ಲ ಅಲ್ಲ ಆಗಲ್ಲ.
ಉಡುಪಿಯಲ್ಲಿ ಮಾಮೂಲಿ ಮಾಮೂಲಿ ಉಡುಪಿಯಲ್ಲಿ ಯಾವ ರೋಡಿಗೆ ಹೋದ್ರು ಇದೇ ಇರೋದು.
ಅಲ್ಲ ಅಲ್ಲ,
ನೀವು ಏನ್ ಮಾಡುದು?
ಯಾವ ರೋಡಿಗೆ ಹೋದ್ರು,
ನಾವು ಲೇಔಟ್ ಮಾಡುವಾಗ ಮನೆ ಮಾಡುವಾಗ ರಸ್ತೆ ಯೋಚನೆ ಮಾಡಲ್ಲ.
ಏನೋ ಕಾಂಕ್ರೀಟ್ ಹಾಕದಿದ್ದಾವಾಗ ನಮ್ಗೆ ಅಟ್ಲೀಸ್ಟ್ ಹಗುರ ನಾವು ಸ್ಲೋ ಮಾಡಿ ರೋಡಲ್ಲಿ ಹೋಗ್ತೇವೆ.
ಆಮೇಲೆ ಎಲ್ಲ ಬಂದ ಮೇಲೆ ನಾವು ಯೋಚನೆ.
ಯಾವ ಯಾವ ರೋಡಿಗೆ ಹೋದ್ರು
ಈಗ ಕಷ್ಟನೇ, ಕಾಂಕ್ರೀಟ್ ಆದ್ಮೇಲೆ ಕಷ್ಟ.
ಮೂರ್ ಫೀಟ್ ಮೂರುವರೆ ಫೀಟ್ ಬಿಡ್ತಾರೆ.
ಅಲ್ಲ, ಎಲ್ಲ ಕಡೆ ಉಡುಪಿಯಲ್ಲಿ ಹಾಗೆ ರೋಡ್ ಸರಾಗ ಆಗ್ಬೇಕು, ನಮ್ ಜಾಗ ಹೋಗ್ಬಾರ್ದು.
ಇಡೀ ಉಡುಪಿ ಎಲ್ಲ ಸರ್ ನಮ್ಮ ಜಾಗ ಹೋಗ್ಬಾರ್ದು ಅಷ್ಟೇ.
ಶೋಭಾ ಪೂಜಾರಿ ಅಂತ ಹಂದಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸಿಸ್ತಾ ಇದ್ದೆ ನಾನು. ಸುಮಾರು ಒಂದು ನಲವತ್ತಾರು ವರ್ಷದಿಂದ ನಾನು ಇದೇ ಈ ಪ್ಲೇಸಲ್ಲಿ ಇದ್ದೇನೆ. ಈ ಈ ಆಕಾಶವಾಣಿ ಕಾಂಪೌಂಡ್ ಒಂದು ಟೈಮ್ ಬಿದ್ದು ಹೋದಾಗ ನಾನು ಲೇಡೀಸ್ ಅವ್ರನ್ನೆಲ್ಲ ಕರ್ಕೊಂಡು ಆಕಾಶವಾಣಿಯವರಿಗೆ ಹೋಗಿ ನಮಗೆ ಈ ತರ ಸಮಸ್ಯೆಗಳುಂಟು, ಏನಾದ್ರು ಒಂದು ಪರಿಹಾರ ಕೊಡಿ, ಹೆಣ್ಣು ಮಕ್ಕಳು ತಿರುಗುವ ಪ್ಲೇಸು ಆಚೆಗೂ ಓಪನ್ ಈಚೆಗೂ ಓಪನ್ ಆದ್ರೆ ಬರುವ ಹೆಣ್ಣು ಮಕ್ಕಳಿಗೆ ಶಾಲೆ ಬಿಟ್ಟು ಬರುವ ಮಕ್ಕಳಿಗೆ ತುಂಬಾ ಸಮಸ್ಯೆ ಅಂತ ಆಕಾಶವಾಣಿ ರಿಕ್ವೆಸ್ಟ್ ಮಾಡಿದಾಗ ಅವರು ಕಾಂಪೌಂಡ್ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಇಲ್ಲಿ ಬಂದಾಗ ನಾವು ಹೇಳಿದ್ದು, ಈಗ ನೋಡಿ ಗ್ರಾಮ ಪಂಚಾಯತಲ್ಲಿ ನಮ್ಗೆ ಈ ವಸತಿ.